Hi ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನೀವು ಶ್ರೀಮಂತಿಕೆಯನ್ನು ಅನುಭವಿಸೋರಿದ್ರೆ ಖಂಡಿತವಾಗಿ ಈ ಸೂಚನೆಗಳು ನಿಮಗೆ ಕಾಣಿಸ್ತಾವ. ಇದನ್ನು ನೀವು ಗಮನಿಸಬೇಕಷ್ಟೆ. ಇಂತಹ ಸೂಚನೆಗಳು ನಿಮ್ಮ ಅನುಭವಕ್ಕೆ ಬಂದರೆ ನೀವು ಖಂಡಿತವಾಗಿ ಶ್ರೀಮಂತರಾಗ್ತೀರಿ. ಹಾಗಿದ್ರೆ ಯಾವೆಲ್ಲ ಸೂಚನೆಗಳು ನಾವು ಶ್ರೀಮಂತರಾಗೋದನ್ನು ತಿಳಿಸ್ತಾವು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಮತ್ತಷ್ಟು ಮಾಹಿತಿ ತಿಳಿಸಲು ಬೆಂಬಲ ನೀಡಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಬರೋಣ. ವೀಕ್ಷಕರೇ, ಭೂಮಿಯ ಮೇಲಿನ ಭೌತಿಕ ವಸ್ತುಗಳನ್ನು ಹಣದಿಂದ ಮಾತ್ರ ಪಡೆಯಬಹುದು. ಇದಕ್ಕಾಗಿ ಮನುಷ್ಯ ಹಣಕ್ಕಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದಾನೆ. ಆದರೆ ಎಲ್ರಿಗೂ ಹಣ ಸಿ ಸುಲಭವಾಗಿ ಬರೋದಿಲ್ಲ. ಕಾರಣ ಅದು ಅವರ ಹಣೆ ಬರಹ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಹಣ ಬರಬೇಕು ಅಂದರೆ ಅದು ಅವನ ಹಣೆ ಬರಹದಲ್ಲಿ ಇರಬೇಕು. ಹೀಗಾಗಿ ಆತನ ಕರ್ಮಫಲಗಳ ಆಧಾರದ ಮೇಲೆ ಆತ ಶ್ರೀಮಂತಿಕೆಯನ್ನು ಪಡಿತಾನ. ಇಲ್ಲವಾದರೆ ಆತ ಕಡು ಬಡತನದಲ್ಲಿಯೇ ಜೀವನ ಕಳಿಬೇಕಾಗ್ತದೆ. ವೀಕ್ಷಕರೇ, ಶಾಸ್ತ್ರಗಳಲ್ಲಿ ಯಾವುದೇ ವ್ಯಕ್ತಿ ಸಂಪತ್ತನ್ನು ಪಡೆಯುವ ಮೊದಲು ಕೆಲವು ಚಿಹ್ನೆಗಳನ್ನು ಪಡಿತಾನ. ಅವುಗಳನ್ನು ನೋಡೋದಾದರೆ ಅವುಗಳಲ್ಲಿ ಹಲ್ಲಿಯನ್ನು ನೋಡೋದು ಒಳ್ಳೆಯ ಶಕುನ ಅಂತ ಪರಿಗಣಿಸ್ತಾರೆ. ಹಲ್ಲಿ ತುಳಸಿ ಗಿಡದ ಸುತ್ತಲೂ ತಿರುಗುತ್ತಿದ್ರೆ ಲಕ್ಷ್ಮಿ ನಿಮ್ಮ ಮನೆಗೆ ಆಗಮಿಸ್ತಾಳೆ ಅಂತ ನೀವು ಅರ್ಥ ಮಾಡ್ಕೊಳ್ರಿ. ಅದೇ ರೀತಿಯಲ್ಲಿ ನಿಮ್ಮ ಕನಸಿನಲ್ಲಿ ಗೂಬೆ, ಪೊರಕೆ, ಆನೆ ಮತ್ತು ಗುಲಾಬಿ ಹೂವನ್ನು ಕಂಡ್ರೆ ಇದು ಸಾಮಾನ್ಯ ಕನಸಲ್ಲ, ಇದು ಲಕ್ಷ್ಮಿಯ ಆಗಮನದ ಸಂಕೇತ ಆಗಿರ್ತದೆ. ವೀಕ್ಷಕರೇ, ಅದರಂತೆ ಗುಬ್ಬಚ್ಚಿ ಮನೆಯಲ್ಲಿ ಗೂಡನ್ನು ಕಟ್ಟಿದರೆ ಅದನ್ನು ತೆಗೆದು ಹಾಕೋರೇ ಹೆಚ್ಚಾಗಿರ್ತಾರೆ. ಆದರೆ ಇದನ್ನು ಮಾಡಬೇಡ್ರಿ. ನಿಮ್ಮ ಮನೆಯಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಿದರೆ ಅದು ಶುಭ ಶಕುನ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳ್ತದೆ. ಇದು ಕೂಡ ಲಕ್ಷ್ಮಿಯ ಆಗಮನದ ಸಂಕೇತ ಆಗಿರ್ತದೆ. ಇನ್ನು ನೀವು ಏನಾದರೂ ರಸ್ತೆಯಲ್ಲಿ ಹೋಗುವಾಗ ಎಲ್ಲಿಂದಾದರೂ ನಿಮಗೆ ಹಣ ಸಿಕ್ಕರೆ ಅದು ಲಕ್ಷ್ಮೀ ದಯೆ ತೋರುವ ಸಂಕೇತ ಆಗಿರ್ತದೆ. ಈ ಹಣವನ್ನು ನೀವು ದೇವಸ್ಥಾನದಲ್ಲಿ ಅರ್ಪಿಸಬೇಕು. ಇದರಿಂದಾಗಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಸ್ನೇಹಿತರೆ, ನೋಡಿದ್ರಲ್ಲ, ಲಕ್ಷ್ಮಿ ನಿಮಗೆ ಅನುಗ್ರಹ ನೀಡುವಾಗ ಯಾವೆಲ್ಲ ಸೂಚನೆಗಳನ್ನು ನೀಡ್ತಾಳೆ ಅಂತ. ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಸಹಾಯಕವಾಗುವ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಇತರರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ.